ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಪಿಎಸ್ ಕಾಲೇಜಿನ ವಿವೇಕ ರಂಗಮಂದಿರದಲ್ಲಿ ಡಾಕ್ಟರ್ ಡಿ ಶ್ರೀನಿವಾಸ್ರವರ ಅಭಿನಂದನಾ ಸಮಿತಿ ವತಿಯಿಂದ ಡಾಕ್ಟರ್ ಡಿ ಶ್ರೀನಿವಾಸ್ರವರ ಸ್ನೇಹಶೀಲ ಎಂಬತ್ತೈದು ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಕರ್ನಾಟಕ ಸಂಘದವರು ಕಾರ್ಯಕ್ರಮನ ಆಯೋಜನೆ ಆಯೋಜನೆ ಮಾಡಿದರು. ಇನ್ನು ಈ ಅಭಿನಂದನಾ ಸಮಾರಂಭದಲ್ಲಿ ಮಾಜಿ ಶಾಸಕರಾದಂಥ ಎಂ ಶ್ರೀನಿವಾಸ್ರವರು, ಕೆ ಟಿ ಶ್ರೀಕಂಠೇಗೌಡರವರು ಹಾಗೂ ಡಾಕ್ಟರ್ ಅನಿತಾರವರು ಸೇರಿದಂತೆ ಜಯಪ್ರಕಾಶ್ ರವರು ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಕೀರ್ತಿಶೇಷರಾದ ಶ್ರೀ ಕೆ ವಿ ಶಂಕರೇಗೌಡರು ಎಂಜಿನಿಯರಿಂಗ್ ಕಾಲೇಜನ್ನು ಸ್ಥಾಪನೆ ಮಾಡದಿದ್ದರೆ ಇವತ್ತಿನ ದಿವಸ ನಮ್ಮ ಜಿಲ್ಲೆನಲ್ಲಿ ಲಕ್ಷಾಂತರ ಜನ ಇಂಜಿನಿಯರ್ ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ವಾಣಿಜ್ಯ ವಿಭಾಗನ ಮಂಡ್ಯ ಜಿಲ್ಲೆನಲ್ಲೇ ವಾಣಿಜ್ಯ ವಿಭಾಗ ಇರಲಿಲ್ಲ, ಅದನ್ನು ತೆರೆದರು. ಅದಕ್ಕೆ ನನ್ನನ್ನು ಅಧ್ಯಾಪಕನಾಗಿ ಮಾಡಿದ್ರು. ನನ್ನನ್ನು ಅಧ್ಯಾಪಕನಾಗಿ ಮಾಡಬೇಕಾದ್ರೆ, ನಾನಿಲ್ಲಿ ಬರಬೇಕಾದ್ರೆ ಮುಖ್ಯ ಕಾರಣ ನನ್ನ ಮುಂದೆ ಕೂತಿದ್ದಾರೆ ಶ್ರೀ ಕೆ ಟಿ ವೀರಪ್ಪಣ್ಣನವರು. ಅವರು ನನ್ನನ್ನು ಇಲ್ಲಿಗೆ ಪ್ರೇರೇಪಿಸಿ ನಾನು ಕಳಿಸಿದ್ರಿಂದ ನಾನು ಮೂವತ್ತು ವರ್ಷ ಸೇವೆ ಮಾಡೋದಕ್ಕೆ ಅನುಕೂಲ ಆಯಿತು. ನಾನು ಚೆನ್ನಾಗಿ ಬೆಳೆದೆ, ಎಲ್ಲ ಆಯಿತು, ಭಾಳ ಸಂತೋಷ ಆಗಿದೆ. ಈ ಕಾಮರ್ಸ್ ವಿದ್ಯಾಭ್ಯಾಸ ಎಲ್ಲಿಂದ ಶುರು ಆಯ್ತಪ್ಪ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಮಂಗಳೂರಿನಲ್ಲಿ ಸೆಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಕಾಮರ್ಸ್ ಓಪನ್ ಮಾಡಿದ್ರು. ಆ ಮಂಗಳೂರಿನಲ್ಲಿ ಕಾಮರ್ಸ್ ಓಪನ್ ಮಾಡಿದ್ರಿಂದಲೇ ಬೇಕಾದಷ್ಟು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸು ಮತ್ತು ಕೋಆಪರೇಟಿವ್ ಬ್ಯಾಂಕ್ಸು, ಚಾರ್ಟೆಡ್ ಅಕೌಂಟೆಂಟು, ಆಡಿಟರ್ಸು ಇವರೆಲ್ಲ ಬರೋಕ್ಕೆ ಸಾಧ್ಯ ಆಯಿತು. ನಂತರ ಜೆ ಸಿ ಕಾಲೇಜ್ ಹುಬ್ಳಿ, ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕಾಮರ್ಸ್ ವಿದ್ಯಾಭ್ಯಾಸ ಶುರು ಮಾಡಿದ್ರು. ತದನಂತರ ಬ್ಯಾಂಗ್ಳೂರ್ ಆರ್ಥಿಕ
ಧನ್ಯವಾದಗಳು. ಕಾರ್ಯಕ್ರಮದ ಅಂತಿಮ ಘಟ್ಟ ಹಾಗೂ ಪ್ರಮುಖ ಘಟ್ಟ ಅಂತಲೇ ಹೇಳ್ಬೋದು. ಅಧ್ಯಕ್ಷರ ಭಾಷಣ. ಅಧ್ಯಕ್ಷೀಯ ನುಡಿಗಳನ್ನಾಡಲಿದ್ದಾರೆ ಮಾಜಿ ಶಾಸಕರಾದ ಶ್ರೀ ಶ್ರೀನಿವಾಸ್ ಅವರು.
ಜಯಕ್ಕೆ ನೀಡಿಕೊಟ್ಟಂಥ ಡಿ ಶ್ರೀನಿವಾಸ್ ಅವರೇ, ತಿರುಮಲೇಗೌಡರೇ, ಕೆ ಡಿ ಶ್ರೀಪತಿಯವರೇ ಮತ್ತು ರಾಜರವರೇ, ನೆರೆದಿರುವ ಎಲ್ಲ ನನ್ನ ಬಂಧುಗಳೇ, ಈಗಾಗಲೇ ವೇಳೆ ಆಗಿದೆ, ಎಲ್ಲರೂ ವಿವರವಾಗಿ ಮಾತನಾಡಿದ್ದಾರೆ. ಈ ಏನು ಮಾತನಾಡುವುದಿಲ್ಲ ಅಂತೇಳಿ ಇವೆಲ್ಲರೂ ಕೊನೆ ಇಲ್ಲಿವರೆಗೆ ಇಲ್ಲಿ ಇದ್ದು ಪ್ರೋತ್ಸಾಹಿಸಿದ್ದಕ್ಕಾಗಿ ಶ್ರೀನಿವಾಸ ಅಭಿಮಾನಿಗಳೇ, ಎಲ್ಲರಿಗೂ ಸಹ ನಾನು ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಂ ಶ್ರೀನಣ್ಣ ಅವರಿಗೆ ನಾವು ವಂದನೆಗಳನ್ನ ಅರ್ಪಿಸ್ತೇನೆ. ಹಾಗೆ ಅಭಿನಂದನೆಯನ್ನು ಆಯ್ಕೆ ಮಾಡಿಕೊಂಡು ಬೆಂಗಳೂರು ನಿವೃತ್ತ I A S ಅಧಿಕಾರಿಗಳಾಗಿದ್ದ.